ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಇವಾಗ ನಮ್ಮಮ್ಮ ಬಂದು ಬೈದ್ಬಿಟ್ಟು ಹೋದರು. ಏನಂತಂದರೆ ರಾಗಿ ತಗೋಬೇಕು ಬೇಗ ಬಾ ಅಂತಂದರು. ರಾಗಿ ಅಂತಂದರೆ ಎಲ್ಲಿದೆ ಗೊತ್ತಾವು? ಆಗಿನ ಕಾಲದಲ್ಲಿ ಚೀಲ, ಈಗಿನ ಕಾಲದಲ್ಲಿ ಚೀಲದಲ್ಲಿ ಇಡ್ತಾಯಿದ್ರು. ಆಗಿನ ಕಾಲದಲ್ಲಿ ಕಂದ ಅಂತ ಅದರಲ್ಲಿ ಒಳಗಡೆ ಬಚ್ಚಿಡ್ತಾಯಿದ್ರು. ಹುಳು ಏನು ಬರ್ತಾ ಇರಲಿಲ್ಲ. ಎಷ್ಟೇ ವರ್ಷ ಆದ್ರೂ ಎಷ್ಟೇ ತಿಂಗಳಾದ್ರೂ ಚೆನ್ನಾಗಿರ್ತಾಯಿದ್ವು. ಬನ್ನಿ ತೋರಿಸ್ತೀನಿ ಹೇಗಿರ್ತವೆ ಅಂತ.
ಇಂಥ ರಾಗಿನ ಎಷ್ಟು ವರ್ಷ ಇಟ್ಟರೂ ಏನೂ ಆಗೋದಿಲ್ಲ. ಯಾವ ರೀತಿ ಇಡ್ತಾರೆ ಅಂತ ನಾನು ತೋರಿಸ್ಕೊಡ್ತೀನಿ, ನೋಡಿ ಬನ್ನಿ ಎಲ್ಲರೂ.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಆಲ್ರೆಡಿ ರೆಡಿ ಆಗಿದ್ದಾರೆ ರಾಗಿ ತಗೊಳಕ್ಕೆ. ನಮ್ಮಮ್ಮ ಇವಾಗ ತಾನೇ ಬೈದ್ಬಿಟ್ಟು ಹೋದ್ರು, ಏನಂತಂದರೆ ಇನ್ನೇನು ಕೆಲಸ ಇಲ್ವಾ ನಿಮಗೆ ಅಂತ. ಇದೇ ಕಂದ ಅಂತಂದರೆ ಇದರೊಳಗಡೆ ರಾಗಿ ಇರುತ್ತೆ. ಎಷ್ಟು ಚೆನ್ನಾಗಿರ್ತವೆ ಅಂತಂದರೆ ಅಷ್ಟು ಚೆನ್ನಾಗಿರ್ತವೆ. ಇದು ಅದೇ ಕಲ್ಲು ಅಲ್ಲೇ ತೂತಿರೋದು, ಅದರೊಳಗಡೆ ಅಟ್ಟಿರ್ತಾರೆ. ಅದು ಓಪನ್ ಮಾಡಿದ್ರೆ ರಾಗಿ ಎಲ್ಲ ಕಾಣಿಸುತ್ತೆ. ಬನ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಈ ಥರ ಧೂಳಿರುತ್ತೆ ಎಲ್ಲಾನು. ನಮ್ಮಮ್ಮ ನೋಡಿ ನೀಟಾಗಿ ತೊಳ್ಕೊ ಅಂತ ಹೇಳ್ತಾವ್ರೆ. ಹೀಗೆ ಎಲ್ಲ ಧೂಳಿರುತ್ತೆ, ತುಂಬ ದಿನದ ಮೇಲೆ ಕ್ಲೀನ್ ಮಾಡ್ಕೋಬೇಕು.
ಹ್ಞೂ ಆಯ್ನಮ್ಮ తోస్తాను. ఎట్లా యాడి ఈతను పెట్టేదే? ఈతను పెట్టేదే రాయ ఎక్కడ?
ನೋಡಿ ಗಾಯ್ಸ್, ನಮ್ಮಮ್ಮ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್ ಕೊಟ್ಟವ್ರೆ ನಮ್ಮಮ್ಮ ನನಗೆ. ಇಂದ ತೋರ್ಸ್ಕೊ. ನೋಡಿ ನಮ್ಮಮ್ಮ ಬೈತಾ ಇದ್ದಾರೆ. ಈ ಥರ ಕಲ್ಲು ಇಟ್ಟಿರ್ತಾರೆ. ಕಲ್ಲಲ್ಲೆಲ್ಲ ತೆಗೆದುಕೊಂಡು ಆಮೇಲೆ ಈ ಥರ ಬಗ್ಗಿಸ್ಕೋಬೇಕಾಗುತ್ತೆ, ಸೈಡಿಗೆ ಇಟ್ಕೋಬೇಕಾಗುತ್ತೆ. ಹಾಂ, ಒಳ್ಳೆ ಒಳ್ಳೆ ಈ ಥರ ಚೀಲ ಎಲ್ಲ ಹಾಕಿರ್ತಾರೆ. ಬನ್ನಿ ಗೈಸ್, ತೋರಿಸ್ತೀನಿ ಯಾವ ಥರ ಇದೆ ರಾಗಿ ಅಂತ. ನೋಡಿ ಗೈಸ್, ಫುಲ್ಲು ಸೆಕೆ ಗೈಸ್, ಉಸಿರಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಸೆಕೆ ಆಗುತ್ತೆ ಇದರಲ್ಲಿ. ಅದರಿಂದ ನೀವು ಹುಳು ಎಲ್ಲ ಬೀಳಲ್ಲ, ಹುಳುನೂ ಬೀಳಲ್ಲ, ಏನೂ ಬೀಳಲ್ಲ. ಫುಲ್ಲು ಗಾಳಿ, ಗಾಳಿನೇ ಇಲ್ಲ. ಸೆಕೆ ಅಂದರೆ ತುಂಬ ಸೆಕೆ. ನನಗಂತೂ ಆಯಾಸ ಬರ್ತಾ ಇದೆ, ಯಾವಾಗ ಯಾವಾಗ ಎದ್ದು ಹೇಳ್ತೀನಿ ಅಂತ. ನಮ್ಮಮ್ಮ ಕ್ಲೀನ್ ಮಾಡ್ತಾವ್ರೆ, ಬಾ ಇಲ್ಲ ಯಾವ ಥರ ಇದೆ ಅಂತ ನೋಡ್ತಾವ್ರೆ. ನನಗಂತೂ ಉಸಿರಾಡೋಕ್ಕೆ ಆಗ್ತಾ ಇಲ್ಲ.
ನೋಡಿ ಗೈಸ್, ರಾಗಿ <laughs> ನಮ್ಮಮ್ಮ ಯಾವ್ದಾದ್ರು ಬೈತಾ ಇದ್ದಾರೆ. ರಾಗಿ ಎಲ್ಲ ತುಂಬಿಸ್ಕೋಬೇಕಾಗುತ್ತೆ. ಈ ಥರ ತುಂಬಿಸ್ಕೊಂಡು ಚೀಲಕ್ಕೆ ಹಾಕೊಂಡು ಮಿಷಿನ್ಗೆ ಎತ್ಕೊಂಡು ಹೋಗಿ ಹಾಕುತ್ತಾರೆ. ಹಾಕಿಸ್ಕೊಂಡು ಬಂದು ಹಿಟ್ಟು ಮಾಡುತ್ತಾರೆ. ರಾಗಿ ಮುದ್ದೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಗೈಸ್. ರಾಗಿ ಮುದ್ದೆ ತಿಂದರೆ ಬಲ ಬರುತ್ತೆ, ಶಕ್ತಿ ಬರುತ್ತೆ, ನಮ್ಗೆ ಯಾವ ಕಾಯಿಲೆನೂ ಬರಲ್ಲ, ಏನೂ ಬರೋದಿಲ್ಲ, ಆರೋಗ್ಯವಾಗಿ ಚೆನ್ನಾಗಿರ್ತೀವಿ. ಬೇಗ ಬೇಗ ಕೊಡಮ್ಮ. ನಮ್ಮ ಹಳ್ಳಿ ಜೀವನನೇ ಬೆಸ್ಟ್ ಗೈಸ್. ಈ ಸಿಟಿ ಅಂತೂ ಬೇಡವೇ ಬೇಡ, ಈ ಸಿಟಿ ಅಂತೂ ಬೇಡವೇ ಬೇಡ. ಯಾಕಂತಂದ್ರೆ ನರಕ ಸಿಟಿ. ಒಂದೊಂದು ರೂಪಾಯಿಗಳನ್ನು ಹಳಿಬೇಕಾಗುತ್ತೆ ನಾವು. ಅಲ್ಲಿ ಹೇಳ್ಬೇಕಂತಂದ್ರೆ ಹಳ್ಳಿ ಜೀವನನೇ ಬೆಸ್ಟ್. ಯಾಕಂತಂತಂದರೆ ಏನು ಬೇಕಾಗುತ್ತೋ ಸಿಗುತ್ತೆ, ಆರೋಗ್ಯವಾಗಿರೋದು, ತರಕಾರಿಗಳಾಗಲಿ ರಾಗಿ ಮುದ್ದೆ ಆಗಲಿ ಏನು ಬೇಕಾದ್ರೂ ನಾವೇ ಬೆಳ್ಕೊಂಡು ತಿನ್ಕೋಬೇಕಾಗುತ್ತೆ. ಇದರಲ್ಲಿದ್ದರೆ ನಾವು ಸತ್ತೇ ಹೋಗ್ತೀವಿ. ತುಂಬ ತುಂಬ ಹೊತ್ತಿದ್ರೆ ಅದಕ್ಕೆ ಬೇಗ ಬೇಗ ಖಾಲಿ ಮಾಡಬೇಕು ನಾವು ಅಲ್ಲಿಂದ. ನನ್ನ ಕೆಲಸ ಮುಗೀತು, ರಾಗಿ ಎತ್ತು ಕೊಟ್ಟಿದ್ದು. ಇವಾಗ ಯಾವ ಥರ ಬಿಚ್ಚಿದ್ದು ಅದೇ ಥರನೇ ಪ್ಯಾಕ್ ಮಾಡಬೇಕಾಗುತ್ತೆ. ನಮ್ಮಮ್ಮ ಬೇಗ ಬೇಗ ಕೆಲಸ ಮಾಡು, ಯಾಕೆ ಈ ಥರ ಸೋಮಾರಿ ಆಗೋಗಿದ್ಯಾ ಅಂತ ಹೇಳ್ತಾರೆ. ನನಗೇನು ಸಿಟಿನಿಂದ ಬಂದಿರೋರು ಸ್ವಲ್ಪ ಸೋಂಬೇರಿತನ ಆಗ್ಬಿಟ್ಟೈತೆ, ಮಾಡೋಕ್ಕಾಗಲ್ಲ ಗೈಸ್. ಆ ಸೋಂಬೇರಿನ ಮರಿಬೇಕಂತಂದರೆ ಮತ್ತೆ ನಾವು village ಗೆ ಬರಬೇಕಾಗುತ್ತೆ. ಹಾಂ, ಎಸ್ ಎಸ್ ಇದೇ ಥರನೇ ಸೇಮ್.
తిరగా ఇంకా కడికెడుసుకోదే.
ఇట్లా.
ఆ ఈ సెన్స్ అక్కడ వేసుకో ఆ పక్క అట్లా అట్లా.
ఇట్లా.
దానికి
ಇಟ್ಲ ಇಟ್ಲೆಲ್ಲ.
ఇట్లా.
ಇದೇ ಥರ ಜಾಗೃತಿಕವಾಗಿ ನಾವು ಹಾಕ್ಬೇಕಾಗುತ್ತೆ. ಇಲ್ಲ ಅಂತ ಮತ್ತೆ ಇಲಿಗಳೆಲ್ಲ ಸೇರಿಬಿಡ್ತವೆ. ಇಲಿಗಳೆಲ್ಲ ಸೇರಿದ್ರೆ ಮತ್ತೆ ಕ್ಲೀನ್ ಮಾಡಬೇಕಾಗುತ್ತೆ ನಾವು. ಇದೇ ಥರ ಮತ್ತೆ ಕಲ್ಲು ಹಾಕ್ಬಿಡ್ಬೇಕಾಗುತ್ತೆ.
బండ బాగా గ్యాప్ లేకుండా.
ಕ್ಲೋಸ್ ನಮ್ಮ ಚಾಪ್ಟರ್.
చూడు, గ్యాప్ ఉంది, అట్లుంది.
ಗ್ಯಾಪ್ లేదమ్మా.